Hi friends, welcome to my channel. ಈ ದಿನ ನಾನು ಮುಸ್ಕಿನ ಜೋಳದಲ್ಲಿ ಒಂದು ಒಳ್ಳೆ ಡಿಶ್ ಮಾಡೋಣ. ಮೊದಲಿಗೆ ನಾನು ನಾಲ್ಕು ತೊಗೊಂಡಿದ್ದೀನಿ. ಅದರಲ್ಲಿ ಮೂರನ್ನ ಬೇಯಿಸಿ ಇವತ್ತು ಹೇಗೆ ಬೇಯಿಸೋದು ಮುಸ್ಕಿನ ಜೋಳ ಅಂತ ಅದನ್ನು ಮಾಡ್ತೀನಿ. ಮತ್ತು ಇನ್ನೊಂದು ಅದನ್ನು ಹೇಗೆ ಬೇ ಸುಡೋದು, ಉಪ್ಪು ಖಾರ ಹಾಕಿ ನಾವು ಸುಡ್ತೀವಲ್ಲ ಆ ಥರ ಅದನ್ನು ಹಾಗೇ ಬೇ ಇದರಲ್ಲಿ ಹೇಗೆ ಬೆಂಕಿ ಮೇಲೆ ಸುಡೋದು ಅದನ್ನು ಕೂಡ ಹೇಳ್ತೀನಿ ನೋಡಿ. ಈಗ ಮುಸ್ಕಿನ ಜೋಳ ಸೇವಿಸೋದ್ರಿಂದ ಚರ್ಮಕ್ಕೆ ಕೂಡ ಒಳ್ಳೆಯದು. ಜೋಳದಲ್ಲಿ ಹೇರಳವಾಗಿ ಆ್ಯಂಟಿ ಆಕ್ಸಿಡೆಂಟು ಇದೆ, ಅದು ನಮ್ಮ ಸ್ಕಿನ್ಗೆಲ್ಲ ಒಳ್ಳೆಯದು. ಮತ್ತು ಚರ್ಮದಲ್ಲಿ ಸುಕ್ಕುಗಳನ್ನು ತಡೆಯುತ್ತದೆ. ಜೋಳದ ಕಾಳುಗಳಿಂದ ತೆಗೆದ ಚರ್ಮ ಎಣ್ಣೆ ಚರ್ಮದ ರೋಗಗಳಿಗೆ ಉತ್ತಮ ಔಷಧಿಯಾಗಿದೆ ಔಷಧಿಯಾಗಿದೆ. ಅದಕ್ಕೆ ಮತ್ತು ಇದರಲ್ಲಿ ಲಿನೋಲಿಕ್ ಆಮ್ಲವು ಚರ್ಮದ ಉರಿಯೂತ ಮತ್ತು ದ ದದ್ದುಗಳನ್ನು ಕಡಿಮೆ ಮಾಡುತ್ತದೆ. ಚ ಈಗ ಸೀಳು ಹೊಡೆದಿರ್ತದಲ್ಲ ಅದರಲ್ಲಿ ಈಗ ನೋಡಿ ಎಲ್ಲ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ ಮೊದಲಿಗೆ ಎಲ್ಲನೂ ಇಷ್ಟ ಆಗಿದೆ ಬಿಡಿಸಿ, ನಾನು ಮತ್ತು ಮಕ್ಕಳು ಸೇರಿಸಿ ಬಿಡಿಸಿರೋದು ನೋಡಿ. ಇವಾಗ ಅದಕ್ಕೆ ಸ್ವಲ್ಪ ಅದು ತೊಳೆದು ಇಟ್ಟಿದ್ದೀನಿ ಬಿಡಿಸ್ಕೊಂಡು. ಅದಕ್ಕೀಗ ಸಾಲ್ಟ್ ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೀರು ಸೇರಿಸ್ಕೊಳ್ಳೋಣ ಅದಕ್ಕೆ. ಅದನ್ನು ನೋಡಿ ಈಗ ಸ್ವಲ್ಪ ನೀರು ಸೇರಿಸ್ತಾಯಿದ್ದೀನಿ. ಈಗ ಇದು ಒಳ್ಳೆಯದು ಫ್ರೆಂಡ್ಸ್, ಇದನ್ನು ತಿಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಕೆ ನೋಡಿ ಈಗ ಬೇಯಕ್ಕೆ ಇಟ್ಟಿದ್ದೀನಿ, ಅದು ಬೇಯ್ತಾಯಿದೆ Sweet corn. ಮತ್ತು ಇದಕ್ಕೆ ಮ ಶುಗರ್ ಇದೆಯಲ್ಲ ಅವ್ರಿಗೂ ಒಳ್ಳೆಯದು, ಮತ್ತು ಸ್ವಲ್ಪ ಕ್ಯಾನ್ಸರ್ಗೂ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಮುಸ್ಕಿನ ಜೋಳನ ಬೇಯಿಸ್ಕೊಂಡಾದರೂ ಸರಿಯೇ. ಬೆ ನೋಡಿ ಬೇಯ್ದು ಈಗ ಬೇಯಿಸಿದ್ದೀನಿ, ಬೆಂದು ಸ್ವಲ್ಪ ನೀರೆಲ್ಲ ಬಿಟ್ಟಿದೆ. ಇನ್ನೊಂದು ಸ್ವಲ್ಪ ನೀರನ್ನು ಸೋರ್ಸ್ಕೋಬೇಕು, ತಳದಲ್ಲಿರೋ ನೀರನ್ನು ಬೇರೆ ಮಾಡ್ಕೋಬೇಕು. ಅದನ್ನು ಒಂದು ಇದಕ್ಕೆ ಸ್ವಲ್ಪ ನಾವು ಇದು ಇದು ಪೆಪ್ಪರ್ ಪೌಡ್ರ್ ಇದೆಲ್ಲ ಅದನ್ನು ಹಾಕೊಂಡು ತಿನ್ನೋದು ಫ್ರೆಂಡ್ಸ್. ಈ ನಾನು ಎಲ್ಲ ರೀತಿ ಈ ಥರ ವೀಡಿಯೋಗಳನ್ನು ಹಾಕಬೇಕಂದ್ರೆ ತಾವು ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ. ಮತ್ತು ಇನ್ನೊಂದು ಹಾಗೆ ಇಟ್ಟಿದ್ನಲ್ಲ ನಾನು, ಅದರಲ್ಲಿ ಕೂಡ ಒಂದರಲ್ಲಿ ಅದನ್ನ ಹೇಗೆ ಸುಡೋದು, ಅದರಲ್ಲಿ ಉಪ್ಪು ಖಾರ ಹೇಗೆ ಹಾಕೋದನ್ನು ನೋಡ್ತೀನಿ ನೋಡಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟು, ನಮ್ಗೆ ಎಷ್ಟು ಬೇಕೋ ಅಷ್ಟು ಟೇಸ್ಟ್ಗೆ, ಮತ್ತು ಸ್ವಲ್ಪ ಅಚ್ಚ ಖಾರದ ಪುಡಿ ನಾನು ಟೀ ಕಾಲಲ್ಲಿ ಬಳಸ್ತೀನಿ. ಎರಡೂ ಕೂಡ ಸೇರಿಸಿ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಹಾಕ್ಕೊಂಡು ಅದಕ್ಕೆ ಅದನ್ನು ಕಲಿಸ್ಕೊಳ್ಳೋಣ. ಆಮೇಲೆ ಇದಕ್ಕೆ ಎಲ್ಲನೂ ಸವರ್ತೀನಿ ನೋಡಿ.
ಅಲ್ಲಿ ಒಂದಕ್ಕೆ ಟ್ವೆಂಟಿ ರುಪೀಸ್ ತೊಗೋತಾರೆ ಫ್ರೆಂಡ್ಸ್ ಹೊರಗಡೆ. ಅದರಿಂದ ನಾವು ಮಕ್ಳಿಗೆ ಮನೇಲಿ ಮಾಡಿಕೊಟ್ರೆ ಇನ್ನೂ ಚೆನ್ನಾಗಿರುತ್ತೆ, ಮಕ್ಳಿಗೆ ಹೆಲ್ತು ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ತಾವು ಕೂಡ ಮನೇಲಿ ಮಾಡಿಕೊಡಿ. ನೋಡಿ, ನಮ್ಮ ಮಗು ಬಂದು ಅದೇ ಪಕ್ಕದಲ್ಲಿ ಕೂತಿದೆ ನೋಡೋದಕ್ಕೆ, ಹೇಗೆ ಮಾಡ್ತಾರೆ ನಾ ಮಂಜಮ್ಮ ಅಂತ. ಇವಾಗ ನೋಡಿ, ಇವಾಗ ಇಲ್ಲಿ ಇದನ್ನು ಗ್ಯಾಸ್ ಸ್ಟವ್ ಮೇಲೆ ನಾನು ಬಿಸಿ ಮಾಡಿ ಈಗ ಸುಡ್ತಾ ಇದ್ದೀನಿ. ಅದನ್ನು ಬೇಯಿಸಿರೋದು ಒಂದು ನೋಡಿ, ಈಗ ಸುಟ್ಟಿದ್ದೀನಿ. ಖಾರ ಎಲ್ಲ ಬ ಖಾರ ಉಪ್ಪು ಖಾರ ಎಲ್ಲ ಹಾಕಿದ್ವಲ್ಲ, ಆಗ ಹದವಾಗಿ ಬೆಂದಿದೆ. ಇದನ್ನೆಲ್ಲ ಕೊಡಿ ಮಕ್ಕಳಿಗೆ, ವಿಟಮಿನ್ ಸಿಗುತ್ತೆ, ಒಳ್ಳೆಯದು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ. ಇದೇ ರೀತಿ ನಾನೆಲ್ಲ ನೋಡಿ ಇನ್ನೂ ಒಂದು ಅದನ್ನೇ ಮಾಡ್ತಾಯಿದ್ದೀನಿ. ಹಾಗಾಗಿ ತಾವೆಲ್ಲರೂ ಕೂಡ ನೀವು ಮನೇಲಿ ಮಾಡಿಕೊಡಿ, ಮಕ್ಕಳಿಗೆ ತಿನ್ನಲಿ, ಒಳ್ಳೆಯದು. ಇದನ್ನು ನಾವು ತರಕಾರಿ ಸಲಾಡ್ ಮಾಡ್ತೀವಲ್ಲ, ವೆಜಿಟೇಬಲ್ ಸಲಾಡಲ್ಲೂ ಕೂಡ ಇದನ್ನು ಇದು ಮಾ ತಿಂತಾರೆ. ಸಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಂಡಾರು ತಿನ್ಬೋದು, ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು, ಇಲ್ಲ ಅಂತಂದರೆ ನಾವು ಡೈರೆಕ್ಟಾಗಿ ಕೆಲವರು ಹಸಿದ್ದು ಕೂಡ ತಿಂತಾರೆ ಒಳ್ಳೆಯದು ಅಂತ. ಫ್ರೂಟ್ ಸಲಾಡಲ್ಲೆಲ್ಲ ಸೇರಿಸ್ತಾರೆ ಫ್ರೆಂಡ್ ಇದನ್ನು. ಹಾಗಾಗಿ ನೀವು ಕೂಡ ಮನೇಲಿ ಮಾಡ್ಕೊಂಡು ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ನಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಗಳನ್ನು ನೋಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಎಲ್ಲ ಈ ಥರ ಮಾಡಿ ಮಕ್ಕಳಿಗೆ ನೀವೇ ಕೊಡಿ, ಏನಾಗಲ್ಲ, ದುಡ್ಡು ಉಳಿತಾಯ ಆಗುತ್ತೆ, ಜೊತೆಗೆ ಹೆಲ್ತು ಕೂಡ ಸಿಗುತ್ತೆ ಫ್ರೆಂಡ್ಸ್. ನೋಡಿ, ನಮ್ಮ ಪಾಪು ಬಂದು ಕೂತದೆ, ಹೇಗೆ ಮಾಡ್ತಾಯಿದ್ದಾರೆ ಮಂಜಮ್ಮ ಅಂತ. ಈಗ ಬೇಯಿಸಿಟ್ಟಿದ್ದೀನಿ ನೋಡಿ, ಈಗ ಬೇಯಿಸ್ತಾ ಇದ್ದೀನಿ, ಇನ್ನೂ ಸ್ವಲ್ಪ ಬೇಯಬೇಕು. ಇದು ಖಾರ ಸವರಿಯೋದು ಅಷ್ಟೇ, ಅದನ್ನು ಉಪ್ಪು ಖಾರದ್ದು. ನೋಡಿ, ಈಗ ಮೇಲೆ ನೀವು ಒಂದು ರೀ ಒಲೆಗೆ ಸ್ಟವ್ ಮೇಲೆ ರಿಂಗ್ ಇಟ್ಟು ಅದ್ರ ಮೇಲೆ ಇದನ್ನ ಇಟ್ಟು ಬೇಯಿಸಿದ್ರು ಕೂಡ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಮನೇಲೇ ಮಾಡಿಕೊಡಿ. ಇಲ್ಲ ನಾವು ಕೈಲೇ ಹಿಡ್ಕೊಂಡು ಇಕ್ಕಳದಲ್ಲಿ ಹಿಡ್ಕೋಬೇಕು, ಹಿಡ್ಕೊಂಡು ಈ ಥರ ಬೇಯಿಸಿದ್ರು ಆಗುತ್ತೆ ಫ್ರೆಂಡ್ಸ್.